ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವುದೇ ಒಂದು ಸ್ಟ್ರಾಟಜಿ ವಿಡಿಯೋ ಅಲ್ಲ ಅಥವಾ ಒಂದು ಮೋಟಿವೇಶನ್ ವಿಡಿಯೋ ಕೂಡ ಅಲ್ಲ. ಸಾವಿರಾರು ಸ್ಪರ್ಧಾರ್ಥಿಗಳ ಮನಸ್ಸಿನಲ್ಲಿ ಅಡಗಿರ್ತಕ್ಕಂಥ ಒಂದು ನೋವಿನ ವಿಡಿಯೋ ಆಗಿರುತ್ತೆ. ಎಲ್ಲ ಸ್ಪರ್ಧಾರ್ಥಿಗಳಲ್ಲಿ ಇರ್ತಕ್ಕಂತಹ ಒಂದು ಸಿಂಪಲ್ ಪ್ರಶ್ನೆ ಏನಪ್ಪ ಅಂದರೆ, ನೇಮಕಾತಿ ಯಾವಾಗ ಆಗುತ್ತೆ, ಇನ್ನೆಷ್ಟು ವರ್ಷ ನಾವು ಇದೇ ರೀತಿ ಕಾಯಬೇಕು? ಪ್ರತಿ ವರ್ಷ ಹೋಪ್ಸ್ ಇಟ್ಕೊಂಡಿರ್ತೀವಿ, ಪ್ರತಿ ತಿಂಗಳು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀವಿ, ಆದರೆ ರಿಸಲ್ಟ್ ಮಾತ್ರ ಝೀರೋ ಕ್ಲಾರಿಟಿ. ನಮಗೂ ಕೂಡ ಸರ್ಕಾರಕ್ಕೂ ಕೂಡ ಯಾವುದೇ ಕ್ಲಾರಿಟಿ ಇಲ್ಲ. ಇವತ್ತಿನ ಸಿಚುವೇಶನ್ ಏನು ಗೊತ್ತಾ? ನೋಟಿಫಿಕೇಷನ್ ಡಿಲೇ ಆಗ್ತಾ ಇರೋದು, ಎಕ್ಸಾಮ್ ಪೋಸ್ಟ್ಪೋನ್ ಆಗ್ತಾ ಇರೋದು, court issues, document issues, government silent. ಪ್ರತಿ ಬಾರಿ ಒಂದೊಂದು ರೀಸನ್ ಹೇಳ್ಕೊಂಡು ಪ್ರತಿಯೊಂದು ನೇಮಕಾತಿನ, ಪ್ರತಿಯೊಂದು ನೋಟಿಫಿಕೇಷನ್ನ ಮಾಡದೇ ಇರೋ ಅಂಥದ್ದು. ಆದರೆ ಸಫರ್ ಆಗ್ತಿರೋದು ಯಾರು? ಸ್ಪರ್ಧಾರ್ಥಿಗಳು ಮಾತ್ರ, ಅಂದರೆ ನೀವು. ಕೆಲವರು ನಾಲ್ಕರಿಂದ ಐದು ವರ್ಷದಿಂದ ಓದ್ತಾ ಓದ್ತಾ ಇರ್ತಾರೆ, ಮತ್ತು ಕೆಲವರು ಜಾಬ್ನ ಬಿಟ್ಟು ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ, ಮತ್ತು ಕೆಲವರು ಇನ್ನೂ ಕೆಲಸ ಆಗಿಲ್ವಾ, ಇನ್ನೂ ಜಾಬ್ ಇಲ್ವಾ ಅನ್ನೋ ಸಮಾಜದ ಮಾತಿಗೆ ಹೆದರ್ಕೊಂಡಿದ್ದಾರೆ, ಡಿಪ್ರೆಷನ್ಗೆ ಹೋಗಿದ್ದಾರೆ. ಒಬ್ಬ ಸ್ಟೂಡೆಂಟ್ ಲೈಫ್ ಅನ್ನೋದು ಅಷ್ಟು ಈಸಿ ಅಲ್ಲ ಸ್ನೇಹಿತರೆ. ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಓದ್ತಾ ಇರ್ತಾನೆ, ಮೊಬೈಲ್ನ ದೂರ ಇಡ್ತಾನೆ, ಫ್ರೆಂಡ್ಸ್ನ ದೂರ ಇಡ್ತಾನೆ, ಫ್ಯಾಮಿಲಿ ಫಂಕ್ಷನ್ನ ಮಿಸ್ ಮಾಡ್ತಾನೆ, ಸ್ಲೀಪ್ನ ಸ್ಯಾಕ್ರಿಫೈಸ್ ಮಾಡ್ತಾನೆ. ಇದೆಲ್ಲ ಮಾಡ್ತಾ ಇರೋದು ಒಂದೇ ಒಂದು ಡ್ರೀಮ್ನ ಫುಲ್ಫಿಲ್ ಮಾಡೋದಕ್ಕೋಸ್ಕರ. ಅದು ಒಂದು ಸರ್ಕಾರಿ ನೌಕರನಾಗಬೇಕು, ಒಂದು ಸರ್ಕಾರಿ ನೌಕರಿ ಸಿಗಬೇಕು ಅನ್ನೋ ಒಂದೇ ಒಂದು ಡ್ರೀಮ್ಗೋಸ್ಕರ. ಆದರೆ ವರ್ಷಗಳ ಕಾಲ ನೋಟಿಫಿಕೇಷನ್ ಬರದೇ ಇದ್ದರೆ ಮನಸ್ಸಲ್ಲಿ ಒಂದು ಡೌಟ್, ಫಿಯರ್, ಓವರ್ ಥಿಂಕಿಂಗ್, ನನ್ನಿಂದ ಆಗೋದೇ ಇಲ್ವೇನೋ ಅನ್ನೋ ಪ್ರಶ್ನೆ. ಇದು ಸಾವಿರಾರು ವಿದ್ಯಾರ್ಥಿಗಳ ರಿಯಲ್ ಸ್ಟೋರಿ. ನಾನು ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ. ಒಂದು ಊರಲ್ಲಿ ಒಬ್ಬ ಹುಡುಗ ಇರ್ತಾನೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಅವ್ರ ತಂದೆ ಡೈಲಿ ವೇಜಸ್ ವರ್ಕರ್ ಆಗಿರ್ತಾರೆ, ಮದರ್ ಹೌಸ್ ವೈಫ್ ಇರ್ತಾರೆ. ಅವ್ರ ಡ್ರೀಮ್ ಏನಪ್ಪ ಅಂದರೆ ಗೌರ್ಮೆಂಟ್ ಟೀಚರ್ ಆಗಬೇಕು ಅಥವಾ ಯಾವುದಾದ್ರೂ ಒಂದು ಸರ್ಕಾರಿ ಕೆಲಸ ತೊಗೋಬೇಕು ಅಂತ. ಸೊ ಡಿಗ್ರಿ ಮುಗಿದ್ಮೇಲೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಫಸ್ಟ್ ಇಯರಲ್ಲಿ ಯಾವುದೇ ನೋಟಿಫಿಕೇಷನ್ ಆಗಲ್ಲ, ಸೆಕೆಂಡ್ ಇಯರ್ನಲ್ಲಿ ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತೆ, ಥರ್ಡ್ ಇಯರ್ನಲ್ಲಿ ಬರ್ದಿರೋ ಎಕ್ಸಾಮ್ ಕೂಡ ಫೇಲ್ ಆಗುತ್ತೆ, ಫೋರ್ತ್ ಇಯರ್ನಲ್ಲಿ ಫ್ರೆಂಡ್ಸ್ ಎಲ್ಲ ಸೆಟಲ್ಡ್ ಆಗಿರ್ತಾರೆ, ಅವ್ರು ಇನ್ನೂ ಕೂಡ ಸ್ಟ್ರಗಲ್ ಮಾಡ್ತಾನೆ ಇರ್ತಾರೆ. ಒಂದಿನ ಅವನಿಗೆ ತುಂಬ ಬೇಜಾರಾಗುತ್ತೆ, ತುಂಬ ಹಾರ್ಟ್ ಬ್ರೇಕ್ ಆಗುತ್ತೆ. ಬುಕ್ನ ಕ್ಲೋಸ್ ಮಾಡ್ತಾನೆ, ಇನ್ನೇನು ಆಗೋದೇ ಇಲ್ಲ ಅಂತ ಬಿಡೋಕೆ ಡಿಸೈಡ್ ಮಾಡ್ತಾನೆ. ಆದರೆ ಆ ರಾತ್ರಿ ಅವನ ತಾಯಿ ಒಂದು ಮಾತನ್ನು ಹೇಳಿರ್ತಾಳೆ, ನೀನು ಸೋತಿದ್ರೆ ನಮ್ಮ ಕುಟುಂಬ ಮಾತ್ರ ಸೋಲುತ್ತೆ, ಆದರೆ ನೀನು ಹೋರಾಡಿದ್ರೆ ಒಂದಲ್ಲ ಒಂದಿನ ನೀನು ಗೆದ್ದೇ ಗೆಲ್ತೀಯ. ಸೊ ಈ ಮಾತು ಅವನ ಲೈಫ್ನ ಚೇಂಜ್ ಮಾಡುತ್ತೆ. ನೆಕ್ಸ್ಟ್ ಡೇ ಅವನು ಮತ್ತೆ ಸ್ಟಾರ್ಟ್ ಮಾಡ್ತಾನೆ, ಫೋನ್ ಆಫ್ ಮಾಡ್ತಾನೆ, ಡಿಸ್ಟ್ರಾಕ್ಷನ್ಸ್ ಆಫ್ ಮಾಡ್ತಾನೆ, ಡೈಲಿ ಎಂಟರಿಂದ ಹತ್ತು ಅವರ್ಸ್ ಸ್ಟಡಿ ಮಾಡ್ತಾನೆ. No excuses, only focus. ಆರು ತಿಂಗಳಾದಮೇಲೆ ಒಂದು ನೋಟಿಫಿಕೇಷನ್ ಬರುತ್ತೆ, ಎಕ್ಸಾಮ್ ಬರೀತಾರೆ, ರಿಸಲ್ಟ್ ಸೆಲೆಕ್ಟೆಡ್. ಸೊ ಇವತ್ತು ಅವರು ಟೀಚರ್, ಫ್ಯಾಮಿಲಿ ಪ್ರೌಡ್, ಹಾಗೆಯೇ ಸೊಸೈಟಿ ಕೂಡ ರೆಸ್ಪೆಕ್ಟ್ ಕೊಡುತ್ತೆ. ಸ್ಟ್ರಗಲ್ ಪಟ್ಟಿರೋದ್ರಿಂದ ಇವತ್ತು ಅವರಿಗೆ ಸಕ್ಸಸ್ ಆಗಿತ್ತು. ಸೊ ಸ್ನೇಹಿತರೆ, ಡಿಫ್ರೆನ್ಸ್ ಏನು ಗೊತ್ತಾ? ಅವರು ಹಠಾಚರನ ಬಿಟ್ಟಿರಲಿಲ್ಲ, ನಾವು ಇದನ್ನು ಒಪ್ಕೊಳ್ಳೇಬೇಕಾಗಿರುವಂತಹ ಸತ್ಯ. ನಮ್ಮ ಸಿಸ್ಟಮ್ ಸ್ಲೋ ಇದೆ, ಡಿಲೇ ಆಗ್ತಾ ಇದೆ, ಕಾಂಪಿಟೇಷನ್ ಜಾಸ್ತಿ ಇದೆ, ಸೀಟ್ಸ್ ಕೂಡ ಕಡಿಮೆ ಇದೆ. ಆದರೆ ಇನ್ನೊಂದು ಸತ್ಯ ಏನು ಗೊತ್ತಾ? ಯಾರು ಸ್ಟ್ರಾಂಗ್ ಆಗಿರ್ತಾರಲ್ಲ ಅವರೇ ಗೆಲ್ತಾರೆ. ಸೊ ನೋಟಿಫಿಕೇಷನ್ ಲೇಟ್ ಆಗಬಹುದು, ಆದರೆ ನಿಮ್ಮ ಪ್ರಿಪ್ರೇಷನ್ ಯಾವ ಕಾರಣಕ್ಕೂ ಲೇಟ್ ಆಗಬಾರ್ದು. ಈ ಟೈಮಲ್ಲಿ ನಾವು ಮೂರು ರೀತಿ ಜನಗಳನ್ನ ನೋಡ್ತೀವಿ, ಅಥವಾ ತ್ರೀ ಟೈಪ್ಸ್ ಆಫ್ ಸ್ಟೂಡೆಂಟ್ಸ್ ಇರ್ತಾರೆ. ಒಂದು ಗಿವ್ ಅಪ್ ಮಾಡೋರು, ಇನ್ನೊಬ್ಬರು ಕನ್ಫ್ಯೂಸ್ಡ್ ಆಗಿರೋರು, ಇನ್ನೊಂದು ಸೈಲೆಂಟ್ ಫೈಟರ್ಸು. ಯಾರಿಗೂ ಹೇಳ್ದೆ, ಯಾರೇ ಏನೇ ನೆಗೆಟಿವ್ ಆಗಿ ಮಾತಾಡಿದ್ರು ಕೂಡ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಟು ಸೈಲೆಂಟಾಗಿ ಸ್ಟಡಿ ಮಾಡ್ತಾ ಇರ್ತಾರೆ. ಮತ್ತು ಕೆಲವರು ಸರ್ಕಾರ ಮಾಡೋದೇ ಇಲ್ಲ, ಇದನ್ನ ಸರ್ಕಾರನ ನಂಬ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಗಿವ್ ಅಪ್ ಮಾಡಿಬಿಡ್ತಾರೆ. ಮತ್ತು ಕೆಲವರು ಕನ್ಫ್ಯೂಸ್ಡ್ ಆಗಿರ್ತಾರೆ, ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತೇ ಆಗಿರೋಲ್ಲ. ಒಂದು ಸ್ವಲ್ಪ ದಿನ ಓದ್ತಾರೆ, ಒಂದು ಸ್ವಲ್ಪ ದಿನ ಓದಲ್ಲ, ಸೊ ಕನ್ಫ್ಯೂಸ್ಡ್ ರೀತಿ ಇರ್ತಾರೆ. ಇದರಲ್ಲಿ ನೀವು ಯಾವ ಕ್ಯಾಟಗರಿಗೆ ಸೇರ್ತೀರಾ? ಒಂದಂತೂ ನೆನ್ಪಿಟ್ಕೊಳ್ಳಿ, hard time creates strong people. ಇವತ್ತು ನೀವು ಸ್ಟ್ರಗಲ್ ಮಾಡ್ತಿದ್ರೆ ನಾಳೆ ನೀವು ಇನ್ಸ್ಪೈರ್ ಮಾಡ್ತೀರಾ. ಒಂದಿನ ನಿಮ್ಮ ಸ್ಟೋರಿ ಕೇಳಿ ಇನ್ನೊಬ್ಬ ಸ್ಟೂಡೆಂಟ್ ಮೋಟಿವ್ ಆಗ್ತಾನೆ. ಸೊ ಈ ಸಿಚುವೇಷನಲ್ಲಿ ನಾವು ಏನು ಮಾಡಬೇಕು? ಡೈಲಿ ಸ್ಟಡಿನ ಸ್ಟಾಪ್ ಮಾಡಲೇಬಾರ್ದು. ಒಂದೇ ಎಕ್ಸಾಮಲ್ಲೇ ಡಿಪೆಂಡ್ ಅಂತೂ ಆಗಬಾರ್ದು. ಎಲ್ಲ ಅಪ್ಕಮಿಂಗ್ ಎಕ್ಸಾಮ್ಸ್ನ ಟಾರ್ಗೆಟ್ ಮಾಡಬೇಕು, ರಿವಿಷನ್ ಸ್ಟ್ರಾಂಗ್ ಮಾಡಬೇಕು, ಮಾಕ್ ಟೆಸ್ಟ್ ಪ್ರಾಕ್ಟೀಸ್ ಮಾಡಬೇಕು, ಹೆಲ್ತ್ ಆ್ಯಂಡ್ ಮೈಂಡ್ ಕೇರ್ ಮಾಡಬೇಕು. ಸೊ ನೋಟಿಫಿಕೇಷನ್ ಯಾವ ದಿನ ಬರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಂದೇ ಬರುತ್ತೆ. ಆದರೆ ಯಾರು ರೆಡಿ ಇರ್ತಾರಲ್ವ ಅವರೇ ಸೆಲೆಕ್ಷನ್ ಲಿಸ್ಟಲ್ಲಿ ಇರ್ತಾರೆ. ಸೊ ಸ್ನೇಹಿತರೆ, ಇದು ಸ್ಟ್ರಗಲ್ ಫೇಸ್ ಅಷ್ಟೇ, ಪರ್ಮನೆಂಟ್ ಅಲ್ಲ. ಕಾಯುವಿಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಇಂಪಾಸಿಬಲ್ ಅಲ್ಲ. ಒಂದಿನ ನೋಟಿಫಿಕೇಷನ್ ಬರುತ್ತೆ, ಎಕ್ಸಾಮ್ ಆಗುತ್ತೆ, ರಿಸಲ್ಟ್ ಬರುತ್ತೆ, ಸೆಲೆಕ್ಷನ್ ಕೂಡ ಆಗುತ್ತೆ. ಆ ದಿನ ನೀವು ಹೇಳ್ತೀರಾ, ನಾನು ಹಠ ಛಲ ಬಿಡದೆ ಓದಿದ್ದಕ್ಕೆ ಇವತ್ತು ಗೆದ್ದಿದ್ದೀನಿ ಅಂತ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ರಿಲೇಟೇಬಲ್ ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ, we will not give up ಅಂತ. ನಿಮ್ಮ ಫ್ರೆಂಡ್ ಕೂಡ ಸ್ಟ್ರಗಲ್ ಮಾಡ್ತಿದ್ರೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸ್ಟ್ರಾಂಗ್ ಪ್ರಿಪ್ರೇಷನ್ ಪ್ಲ್ಯಾನ್ ಕೊಡ್ತೀನಿ. Stay strong, stay focused, your time will come. Thank you.